ಬೆಳಿಗ್ಗೆ ಹಾಕಿ ಇವತ್ತು ಸಂಜೆನೇ ಒಂದು 1,000 ರೂಪಾಯಿ ಬರುತ್ತೆ, ಒಂದು 10-5 ಸಾವಿರ ಬರುತ್ತೆ ಅಂದರೆ ಅದು ತುಂಬ ಒಂದು ಕಿಕ್ ಕೊಡುತ್ತೆ.
ತಿಂಗಳಿಗೆ ಎಷ್ಟು ದುಡಿತೀನಿ ಅನ್ನೋದು ಇಂಪಾರ್ಟೆಂಟ್, 5 ನಿಮಿಷಕ್ಕೆ ಎಷ್ಟು ದುಡಿತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅಂತ ನನಗೆ ಅನ್ಸುತ್ತೆ ಸರ್.
ಸರ್, ಈಗ ಕಳ್ಕೊಳ್ಳೋರ್ಗೆ ಏನಾದರೂ ಹೆಲ್ಪ್ ಮಾಡಬೇಕಲ್ಲ ಸರ್ ನಮ್ಮ ಕಡೆಯಿಂದ?
ಸರ್, ಈಗ 22,700ಕ್ಕೆ ಹೋಗಲ್ಲ ಅಂಥೇಳಿ ನಾವು 148 ರೂಪಾಯಿ 75 ಪೈಸಾ ಪ್ರೀಮಿಯಮ್ನ ಇಸ್ಕೊತಾ ಇದ್ದೀವಿ. ಸೊ ನಾವು ಅಂದ್ಕೊಂಡಿದ್ದೆಲ್ಲ ಸರಿಯಾದರೆ ನಮಗೇನಾಗುತ್ತೆ, 1,130 ರೂಪಾಯಿ ಲಾಭ ಆಗುತ್ತೆ. 14,000ಕ್ಕೆ ಒಂದು ಲಾಟು. ನಮ್ಮ ಹತ್ರ 2 ಲಕ್ಷ ಇದೆ ಸರ್, ನಾ ಏನು ಮಾಡಲಿ? ಹಾಕ್ರಿ 12 lot, 13 lot. But first practice ಮಾಡಬೇಕು. ಇದು ಯಾವುದೇ ರೀತಿಯ ಟಿಪ್ಸು ಇದನ್ನು ಕೊಡೋದಂತಲ್ಲ. ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ hedging ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ಸ್ಟಾಕ್ ಮಾರ್ಕೆಟ್ನ ಟ್ರೈನರ್, ಇನ್ವೆಸ್ಟರ್ ಮತ್ತು ಟ್ರೇಡರ್ ಆಗಿರುವಂಥ ಮತ್ತು CA Dayanand Bongale stock market training ಇನ್ಸ್ಟಿಟ್ಯೂಟ್ನ ಮುಖ್ಯಸ್ಥರಾಗಿರುವಂಥ CA Dayanand Bongale ಅವರು. ಸರ್, ನಿಮಗೆ ಸ್ವಾಗತ, ಒಂದು ನಮಸ್ಕಾರ ಮತ್ತೊಂದು ಸಲ ಕಾರ್ಯಕ್ರಮಕ್ಕೆ.
ನಮಸ್ಕಾರ sir. Thank you.
Sir, ನೀವು ನಿಮ್ಮ ಮಾತಲ್ಲಿ ಒಂದು ವಿಚಾರ ಬಂತು, ಏನಂತಂದರೆ ಇನ್ವೆಸ್ಟ್ಮೆಂಟ್ ಅನ್ನೋದು ಲಾಂಗ್ ಟರ್ಮ್ ಇದ್ದರೆ ಬೆಟರು ಅನ್ನೋ ಮಾತನ್ನು ತಾವು ಹೇಳಿದ್ರಿ. ನೀವು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆದಷ್ಟು ಮಾಡಬೇಡಿ ಅನ್ನೋ ಮಾತನ್ನು ಹೇಳಿದ್ರಿ. ಇಂಟ್ರಾಡೇ ಅಂತೂ ನೀವು ಅವಾಯ್ಡ್ ಮಾಡಿ ಅಂತಲೇ ಭಾಳ ಸಲ ಹೇಳ್ತೀರಿ.
Yes, exactly sir.
ಆದರೂ ಕೂಡ ಭಾಳಷ್ಟು ಜನ ಯಾರು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತಾರೆ ಅವರು ಇಂಟ್ರಾಡೇನೆ ಫಸ್ಟು ಹೋಗೋದು ಅದಕ್ಕೆ. ಯಾಕೆಂದರೆ ಇವತ್ತು ಸಂಜೆ ಬೆಳಗ್ಗೆ ಹಾಕಿ ಇವತ್ತು ಸಂಜೆನೇ ಒಂದು 1,000 ರೂಪಾಯಿ ಬರುತ್ತೆ, ಒಂದು 10-5 ಸಾವಿರ ಬರುತ್ತೆ ಅಂದರೆ ಅದು ತುಂಬ ಒಂದು ಕಿಕ್ ಕೊಡುತ್ತೆ ಅಲ್ವ ಸರ್?
ಹೌದು,
ಬಟ್ ಆ ಕಿಕ್ ಜೊತೆಗೆ ಒಂದಷ್ಟು ಅದರಲ್ಲಿ
ನಾನು ಏನು ಹೇಳ್ತೀನಿ ಸರ್ ಅಂದರೆ, ಈ ಕಿಕ್ ಬರೋದು ಯಾವತ್ತೂ ಮಾಡಬಾರ್ದು ಅಂತ.
ಮಾಡೋದು ಬೇಡ ಅಂದರೆ.
ಅಂದರೆ ಯಾಕಂದರೆ ಈಗ ಫಾರ್ ಎಕ್ಸಾಂಪಲ್ಲು ಹೇಳಬೇಕು ಅಂದರೆ, ಈಗ money making should be a boring process ಅಂತ ಯಾವಾಗಲೂ.
ಓಕೆ,
ಅಂದರೆ ಈ ಟ್ರೇಡಿಂಗ್ನಲ್ಲಿ ನಾವು ಬರೀ profit ಮಾಡೋಕ್ಕೆ ಸಾಧ್ಯ, ವೆಲ್ತ್ ಕ್ರಿಯೇಟ್ ಎಲ್ಲಿ ಮಾಡೋಕ್ಕೆ ಸಾಧ್ಯ ಅಂದರೆ ಲಾಂಗ್ ಟರ್ಮ್ನಲ್ಲಿ ಮಾತ್ರ.
ಕರೆಕ್ಟ್.
ಸೊ ನಾ ಹೇಳೋದು ಒಂದು ಸಂಪತ್ತನ್ನು ಕ್ರಿಯೇಟ್ ಮಾಡಬೇಕು, ಲಾಭ ಮಾಡೋದಕ್ಕಿಂತ ಸಂಪತ್ತು ಕ್ರಿಯೇಟ್ ಮಾಡೋದು ಭಾಳ ಇಂಪಾರ್ಟೆಂಟ್ ಅಂತ. ಯಾಕಂದರೆ ದೊಡ್ಡ ಅನ್ಬಿಲಿಯಬಲ್ ಅಮೌಂಟ್ ಮಾಡ್ಬೋದು ಇನ್ವೆಸ್ಟ್ಮೆಂಟ್ನಲ್ಲಿ, ಟ್ರೇಡಿಂಗ್ನಲ್ಲಿ profit ಮಾಡ್ಬೋದು. ಬಟ್ ಟ್ರೇಡಿಂಗ್ ಮಾಡೋದು ತಪ್ಪು ಅಂತಲ್ಲ, ಅದ್ರ ಬಗ್ಗೆ ನಾನು ಕರೆಕ್ಟಾಗಿ ತಿಳ್ಕೊಂಡು, ಯಾಕಂದರೆ ನಾನಂತೂ ನೋಡೇ ಇಲ್ಲ. ಎಸ್, ಯಾವಾಗಲೂ ನಾನು ಬೆಳಗ್ಗೆ ಎದ್ದ ತಕ್ಷಣ ಸಾಯಂಕಾಲದೊಳಗೆ ದಿನ ಲಾಭನೇ ಮಾಡ್ತೀನಿ ನಾನು, ಎಲ್ಲ ದಿನಗಳು ನನ್ನ ದಿನಗಳೇ ಅನ್ನೋದು ನಾನು ನೋಡಿಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ಮಟ್ಟಿಗೆ ಅವಾಯ್ಡ್ ಮಾಡಿರಿ, ಇಂಟ್ರಾಡೇ ಅವಾಯ್ಡ್ ಮಾಡಿರಿ. ಅಟ್ಲೀಸ್ಟ್ ಒಂದು ಪೊಸಿಷ್ನಲ್ಲೋ ಅಥವಾ ಒಂದು ವೀಕ್ಲಿನೋ ಆ ಥರ ತೊಗೊಂಡ್ರೆ ಒಳ್ಳೆಯದು ಅಂತ ನನಗೆ ಅನ್ಸುತ್ತೆ ಸರ್. ಒಂದು ದಿನ ದಿನ ಹಂಗೆ 5-5 ಸೆಕೆಂಡಿಗೆ 10-10 ಸೆಕೆಂಡಿಗೆ ನೋಡ್ತಾರೆ ಕೆಲವು, ಏನೋ ಮೊಬೈಲ್ ಬಿಟ್ಟಿರೋಕ್ಕೆ ಆಗಲ್ಲ. 9:15 ಆಯಿತು ಅಂದರೆ ಹಂಗೆ ಹಿಂಗೆ 3:30 ತನಕನೂ ಹಿಂಗೆ ಒಂಥರ BP ಹೆಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ. ಅದನ್ನು ಮಾಡಬೇಡ್ರಿ. ಹಣ ಮಾಡೋದು ಒಂದು ಸ್ಟ್ರಾಟಜಿಗಳನ್ನು, ಯಾವುದೇ ಸ್ಟ್ರಾಟಜಿ ಮಾಡಿದ್ರು ಒಂದು ಸ್ಟ್ರಾಟಜಿ ಮಾಡಿರಿ, ಅದನ್ನು ನಂಬಿ ಬಿಟ್ಬಿಡಿ. ಆಯ್ತಪ್ಪ, ಲಾಸ್ ಆಗುತ್ತಾ, ಇಷ್ಟು ಲಾಸ್ ಆಗುತ್ತೆ ಅಂತ ಮೊದಲೇ ಗೊತ್ತಿರಲಿ, ಲಾಭ ಆಗುತ್ತಾ, ಇಷ್ಟು ಲಾಭ ಆಗುತ್ತೆ ಅಂತ ಗೊತ್ತಿರಲಿ ಅಂತ ನಾನು ಯಾವಾಗಲೂ ಹೇಳ್ತೀನಿ ಸರ್ ಅದನ್ನು.
ಸರ್, ಈ ಥರ ಅಂದರೆ ಇಂಟ್ರಾಡೇ ಅಥವಾ ಈ ಥರ ಶಾರ್ಟ್ ಟರ್ಮ್ ಏನು ಮಾಡ್ತಾರೆ ಅಂಥವ್ರಿಗೆ, ಅಂದರೆ ಈಗ ನಾವು ಬೇಡ ಅಂದರೂ ಕೆಲವರು ಮಾಡ್ತಾರೆ ಅಂತ ಅನ್ಕೊಳ್ಳೋಣ ಸರ್, ಮತ್ತು ಅಂಥವ್ರು ಅವರು ಒಂದು ಸೈಜಬಲ್ ಇದೆ.
ಅಲ್ಲ, ಬೇಡ ಅಲ್ಲ ಸರ್, ಇದು ನಮ್ಮ ಇಡೀ ವರ್ಲ್ಡ್ನಲ್ಲೇ ಇಂಡಿಯಾ ನಂಬರ್ 1 ಅಂತೆ ಡಿರೈವೇಟಿವ್ ಮಾರ್ಕೆಟ್ನಲ್ಲಿ.
ಹೌದಾ?
ಈ ಆಪ್ಷನ್ಸ್ ಮತ್ತು ಫ್ಯೂಚರ್ಸ್ನಲ್ಲಿ ಪ್ರಪಂಚದಲ್ಲೇ ನಂಬರ್ 1 ಇಂಡಿಯಾ ಅಂತೆ, ಕಳ್ಕೊಳೋದ್ರಲ್ಲಿ ಕೂಡ number 1 India.
India. Okay sir, ಈಗ ಕಳ್ಕೊಳ್ಳೋರ್ಗೆ ಏನಾದರೂ ಹೆಲ್ಪ್ ಮಾಡಬೇಕಲ್ಲ ಸರ್ ನಮ್ಮ ಕಡೆಯಿಂದ, ಕಡಿಮೆ ಕಳ್ಕೊಳ್ಳೋ ಥರನೋ ಕಳ್ಕೊಳ್ಳದೆ?
Yes, very good, excellent sir. ಆ ಥರ ಹೇಳ್ಬೋದು. ಒಂದು ಸ್ಟ್ರಾಟಜಿ ಬೇಕಿದ್ರೆ ಹೇಳ್ತೀನಿ ನಾನು, ಲಾಸ್ಟ್ ಟೈಮ್ ಹೇಳಿದ್ದೆ ನಾನು. ಸೊ ಅದೇನು ಅಂದರೆ ಅರ್ಧ ಚಂದ್ರ ಅಂತ ಒಂದು ಸ್ಟ್ರಾಟಜಿ ಮಾಡ್ಬೋದು ಸರ್. ಇದೇನಿದು ಅರ್ಧ ಚಂದ್ರ ಅಂತ ಅನಿಸ್ಬೋದು. ಈಗ market for example I talk in the ನಮ್ಮ ನಿಫ್ಟಿಯ ಒಂದು ವರ್ಡಿಂಗ್ಸ್ನಲ್ಲಿ ಅದೇ ಥರ ಹೇಳ್ತೀನಿ, ಯಾಕಂದರೆ ನೋಡೋರಿಗೆ ಈಸಿಯಾಗಿ ಗೊತ್ತಾಗುತ್ತೆ, ಅದು ಗೊತ್ತಿರುತ್ತೆ ಅವರಿಗೆ.
ಪ್ಲೀಸ್ ಪ್ಲೀಸ್. ಹೌದು.
ನಿಫ್ಟಿ ಒಂದು ವರ್ಷದಲ್ಲಿ 26% ಅಪ್ಸೈಡ್ ನಮಗೆ ಮೂಮೆಂಟ್ ತೋರಿಸಿದೆ.
ಓಕೆ. ಹ್ಞೂ.
ಸೊ ಈ ಲಾಸ್ಟ್ CAGR ನೋಡಿದಾಗ, ಅಂದರೆ ಕಾಂಪೌಂಡೆಡ್ ಆ್ಯನ್ಯುವಲ್ ಗ್ರೋತ್ ರೇಟ್ ನೋಡಿದಾಗ 14% ವಾಸ್ the growth rate.
Okay.
ಆದರೆ ಏನಾಗಿದೆ ಈ ವರ್ಷ, ಇದು already it has moved around 26%. 18,100ರಿಂದ 22,790 ಹತ್ರ ಬಂದ್ಬಿಡ್ತು ಮಾರ್ಕೆಟ್ ನಿಫ್ಟಿ ಒಂದು ವರ್ಷದಲ್ಲಿ.
ಅಂದರೆ ಯಾವ ಡ್ಯೂರೇಷನಲ್ಲಿ ಸರ್? ಒಂದು ವರ್ಷದಲ್ಲಿ. ಓಕೆ
ಸೊ ನಾವು ಬ್ಯಾಂಕ್ನಲ್ಲಿ ಹೂಡಿಕೆ ಮಾಡಿದ್ರೆ 6.5% ಸಿಗ್ಬೋದು, 6ರಿಂದ 6.5% ಸಿಗ್ಬೋದು. ನಿಫ್ಟಿನಲ್ಲಿ ಹೂಡಿಕೆ ಮಾಡಿದರೆ ಈಗ already 26% growth. At the same time bank Nifty ನೋಡಿದಾಗ, ಅಂದರೆ ಈ ಬ್ಯಾಂಕ್ಗಳ ಸಮೂಹ 12 ಬ್ಯಾಂಕ್ಗಳ ಸೇರಿಕೊಂಡ್ರೆ ಬ್ಯಾಂಕ್ ನಿಫ್ಟಿ ಆಗುತ್ತೆ. ಈ 12 ಬ್ಯಾಂಕ್ಗಳ ಒಟ್ಟು ನಾವು ನೋಡಿದಾಗ ಆ ಮೂಮೆಂಟಮ್ಮು ಸುಮಾರು 18% ಮೂಮೆಂಟಮ್ ಆಗಿದೆ. ಸೊ ಇದು ಏನಾಗಿದೆ ಅಂದರೆ ಓವರ್ ಬಾಟ್ ಝೋನ್ ಅಂತ ಕರಿತೀವಿ ನಾವು.
ಓಕೆ ಓಕೆ.
ಅಂದರೆ ಸಿಕ್ಕಾಪಟ್ಟೆ ಒಂದೇ ಸರಿಗೆ ಮೇಲೆ ಹೋಗಿರ್ತಕ್ಕಂಥದ್ದು, ತುಂಬ ಜಾಸ್ತಿ ಸಿಕ್ಕಾಪಟ್ಟೆ.
ಅಂದರೆ ತುಂಬ ಜನ ಖರೀದಿ ಮಾಡಿದ್ದಾರೆ.
ಇದಕ್ಕೆ ಸಾಕಷ್ಟು ರೀಸನ್ಸ್ ಇದೆ. ಈಗ ಫಾರ್ ಎಕ್ಸಾಂಪಲ್ ಎಲೆಕ್ಷನ್ನಲ್ಲಿ ಒಂದು ಸ್ಟೆಬಿಲಿಟಿ ಬರ್ಬೋದು, ಯಾವುದೇ ಗೌರ್ಮೆಂಟ್ ಬಂದರೂ ಸ್ಟೆಬಿಲಿಟಿ ಬರ್ಬೋದು ಅನ್ನೋದಾಗಿರ್ಬೋದು. ಈಗ ಗ್ಲೋಬಲ್ ಇನ್ಫ್ಲೇಷನ್ ರೇಟ್ ಕಡಿಮೆ ಆಗಿದೆ ಅಂತ ಆಗಿರ್ಬೋದು, ಅಥವಾ ಒಂದೊಂದು ದಿನಕ್ಕೆ 550 ಕೋಟಿಯಷ್ಟು ರೂಪಾಯಿಗಳಷ್ಟು ಒಂದು ದಿನಕ್ಕೆ SIPಗಳು ಬರ್ತಾ ಇರ್ಬೋದು.
ಓಹೋ, ಒಂದಿನಕ್ಕೆ 550 ಕೋಟಿ.
ಒಂದೇ ಒಂದು ದಿನಕ್ಕೆ ಸರ್ 550 ಕೋಟಿ ಹೂಡಿಕೆ ಬರ್ತದೆ. ಜನರೆಲ್ಲ ಈಗ 500 ರೂಪಾಯಿ 1000 ರೂಪಾಯಿ ಏನು SIPಗಳು ಹಾಕ್ತಾರೆ, ಒಂದು ದಿನಕ್ಕೆ 550 ಕ್ರೋರ್ಸ್ ಬರ್ತಾಯಿದೆ. ಅದೇ ರೀತಿ 24 ಅವರ್ಸ್ ಒಂದು ದಿನ ಆಗೋದ್ರಲ್ಲಿ ಸುಮಾರು 75ರಿಂದ 80 ಸಾವಿರ ಜನಗಳು ಹೊಸಬ್ರು ಇನ್ವೆಸ್ಟರ್ಸ್ ಬರ್ತಾ ಇದ್ದಾರೆ.
ಅಂದರೆ ನಮ್ಮಂಥವ್ರು ನಿಮ್ಮಂಥವ್ರು ಈಗ ಹೊಸ ಹೊಸಬ್ರು ಮಾರ್ಕೆಟಿಗೆ ಎಂಟ್ರ್ ಆಗಿ stock market ಲ್ಲಿ ದುಡ್ಡಿದೆ ಅಂತ ಹಾಕೋಣವಾ ಹಾಕೋಣವಾ ಅಂತೇಳಿ. ಸೊ ಅವ್ರೇನು ಖಾಲಿ ಕೈಯಿಂದ ಬಂದಿರಲ್ಲ, 10,000 20,000 ಹಾಕಿರ್ತಾರೆ. ಸೊ ಆ ದುಡ್ಡು ಎಲ್ಲಿ ಹೋಗುತ್ತೆ? ಮತ್ತು ಇವೇ ಫಂಡಮೆಂಟಲಿ ಗುಡ್ ಸ್ಟಾಕ್ಸಿಗೆ ಬರುತ್ತೆ. ಅದೇ ಆಗಿರ್ತಕ್ಕಂಥ ಮತ್ತೆ ಹೇಳ್ಬೇಕು ನಿಮಗೆ ಅಂದರೆ, ಈಗ ಇಂಡಿವಿಜುವಲ್ ಇನ್ವೆಸ್ಟ್ಮೆಂಟ್ಸು ಜನರು ಇವು ಆಲ್ರೆಡಿ ಇನ್ವೆಸ್ಟ್ ಮಾಡೋರು ಮತ್ತು ಜಾಸ್ತಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಸೊ ಈ ಎಲ್ಲ ಕಾರಣದಿಂದ ಮೇಲೆ ಹೋಗ್ತಾ ಇದೆ. ಎಸ್, ಆಯಿತು, ಹಾಗಾದರೆ ಕೆಳ ಬೀಳೋದೇ ಇಲ್ವಾ? ನಮಗೊಂದು ಲೆವೆಲ್ಸ್ ಅಂತ ಇದೆ. ಸೊ ನಮ್ಮ ಒಂದು ಇನ್ಸ್ಟಿಟ್ಯೂಟ್ನಲ್ಲಿ ನಾವು ಚಾಣಕ್ಯ ಅನಾಲಿಸಿಸ್ ಅಂತ ಕಲಿತೀವಿ ಸರ್. ಚಾಣಕ್ಯ ಅನಾಲಿಸಿಸ್ ಏನು ಅಂದರೆ ಸರ್, ಒನ್ಸ್ ಅಗೇನ್ ಆ DISCLAIMER ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಯಾರೇ ನೋಡ್ತಾ ಇರೋರು this is purely educational ಪರ್ಪಸ್ಸಿಗೆ ನೋಡಿರಿ. ಅದೇ ರೀತಿ ಪೇಪರ್ ಟ್ರೇಡ್ಗಳನ್ನು ಮಾಡಲಿ, ಕಲೀಲಿ ಚೆನ್ನಾಗಿ ಅನ್ನೋದು ಉದ್ದೇಶ. ದಯವಿಟ್ಟು ಇದು ನೋಡ್ಕೊಂಬಿಟ್ಟು ನಾನು ಮಾಡಿದೆ ಹಿಂಗಾಯಿತು ಹಂಗಾಯ್ತು, ಯಾಕಂದರೆ ನಾವು ಬುಕ್ಸ್ನಲ್ಲಿ ಓದ್ಲಿಕ್ಕೆ ಸಾಕಷ್ಟು ಸಿಗುತ್ತೆ, ಬಟ್ ಆದರೂ ಸ್ಕೂಲಿಗೆ ಹೋಗಿ ಕಲಿತೀವಿ ನಾವು.
ಕರೆಕ್ಟ್.
ಮಕ್ಕಳಿಗೆ ನಮಗೆ ನಮ್ಮ ಮಕ್ಕಳಿಗೆಲ್ಲ ಯೂಟ್ಯೂಬ್ನಲ್ಲೇ ಕಲಿಸ್ಬೋದಲ್ಲ ಪಾಠ, ಸ್ಕೂಲಿಗೆ ಕಳಿಸ್ತೇವೆ. ಯಾಕಂದರೆ ಸ್ಕೂಲಿಗೆ ಹೋದರೆ ಕರೆಕ್ಟಾಗಿ ಅದನ್ನು ಹೆಂಗೆ ಕಲಿಬೇಕು ಅದು ಪ್ರೊಸೆಸ್ಸಾಗಿ ಕಲಿಬೋದು ಅಂತ. ಸೊ ನಾನು ಹೇಳೋದು ಅಷ್ಟೇ, ಇದನ್ನೊಂದು ಎಜುಕೇಷ್ನಲ್ ಪರ್ಪಸ್ಸಾಗಿ ತೊಗೊಳ್ರಿ, ಸ್ಟ್ರಾಟಜಿನ ಮಾಡಿರಿ, ವರ್ಕ್ ಮಾಡಿರಿ. ನಂತರ ಒಂದು 50 ಸರಿ 60 ಸರಿ ವರ್ಕ್ ಮಾಡಿದ್ಮೇಲೆ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಬೇಕಿದ್ರೆ ಅವ್ರ ಫೈನಾನ್ಷಿಯಲ್ ಅಡ್ವೈಸರ್ ಕೇಳಿಕೊಂಡು ಮಾಡ್ಬೋದು ಇದನ್ನು. ಸೊ ನಾನು ಸ್ಟ್ರಾಟಜಿ ಹೇಳ್ಕೊಡ್ತೀನಿ ಸರ್. ಏನು ಅಂದರೆ, ಈಗ ನಿಫ್ಟಿ ನಮ್ಮ ಚಾಣಕ್ಯ ಅನಾಲಿಸಿಸ್ ಪ್ರಕಾರ, ಸೊ ನಮ್ಮ ಚಾಣಕ್ಯ ಅನಾಲಿಸಿಸ್ ಹೆಂಗೆ ಬರುತ್ತೆ ಅಂದರೆ, ನಮ್ದು ಇಲ್ಲಿ ಬೇಕಾದ್ರೆ ಚಾನಲ್ ಬೇಕಿದ್ರೆ ಹಾಕೋದಿದ್ರೆ ಹಾಕಿ ಸರ್. ಇದರಲ್ಲಿ ನಮ್ಮದು YouTube ಚಾನಲ್ ಇದೆ, CA Dayanand Bongale ಅಂತ.
ಖಂಡಿತ.
ಅದರಲ್ಲಿ ಚಾಣಕ್ಯ ಅನಾಲಿಸಿಸ್ನ ಹೇಗೆ ಮಾಡೋದು ಅನ್ನೋದು ಹೇಳ್ಕೊಟ್ಟಿದ್ದೀವಿ. ಅದರಲ್ಲಿ ಅದನ್ನು ಎಲ್ಲಿ ಸಿಗುತ್ತೆ, ನಮ್ಮ ವೆಬ್ಸೈಟ್ನಲ್ಲಿ ಫ್ರೀ ಆಫ್ ಕಾಸ್ಟ್ ಇದೆ ಈಗ ಸದ್ಯಕ್ಕೆ. ಸೊ ಅದು ನೋಡ್ಕೊಂಡು ಕಲಿಬೋದು ಅವರು.
ನಾನು CA Dayanand.
CA Dayanand Bongale YouTube ಚಾನಲ್ನಲ್ಲಿ ಚಾಣಕ್ಯ ಅನಾಲಿಸಿಸ್ ಅಂತ ಒಂದು ವಿಡಿಯೋ ಮಾಡಿದ್ದೀವಿ ಸರ್. ಆ ವಿಡಿಯೋ ನೋಡ್ಕೊಂಡ್ರೆ ನಮ್ಮ ವೆಬ್ಸೈಟಿಗೆ ಲಾಗಿನ್ ಮಾಡಿ ಎಲ್ಲಿ ನೋಡಿದ್ರೆ ಲೆವೆಲ್ಸ್ ನೋಡ್ಕೋಬೋದು, ಇವತ್ತಿನ ದಿನ ಯಾವ ಸ್ಟಾಕ್ ಎಲ್ಲಿಗೆ ಹೋಗುತ್ತೆ.
ಓಕೆ.
ಸುಮಾರು 186 ಸ್ಟಾಕ್ಸ್ಗಳಿಗೆ ಸಪೋರ್ಟ್ ರೆಸಿಸ್ಟೆನ್ಸ್ ಕಂಡುಹಿಡಿಬೋದು. 4 indices, Nifty, Bank Nifty, Fin Nifty, mid cap Nifty ಎಲ್ಲಿ ಹೋಗುತ್ತೆ ಇವತ್ತು, ಮ್ಯಾಕ್ಸಿಮಮ್ ಎಲ್ಲಿಗೆ ಹೋಗ್ಬೋದು, ಮ್ಯಾಕ್ಸಿಮಮ್ ಎಲ್ಲಿಗೆ ಬೀಳ್ಬೋದು ಅನ್ನೋ ಲೆವೆಲ್ಸ್ ಗೊತ್ತಾಗುತ್ತೆ. ಆ ಬೇಸಿಸ್ ಮೇಲೆ ನಾವು ಟ್ರೇಡ್ಗಳನ್ನು ತೊಗೋಬೋದು. ಸೊ ಈ ಅರ್ಧ ಚಂದ್ರ ಬಂದಾಗ ಈ ಚಾಣಕ್ಯ ಅನಾಲಿಸಿಸ್ನಲ್ಲಿ ಫಾರ್ ಎಕ್ಸಾಂಪಲ್ ಅಂದ್ಕೊಳ್ಳಿ ಸರ್, ಇವತ್ತು 22,600ಕ್ಕೆ ಮಾರ್ಕೆಟ್ ಇದೆ. ಸ್ವಲ್ಪ ರ್ಯಾಲಿ ಆಯಿತು, ಆ್ಯಕ್ಚುಲಿ 22,600ಕ್ಕೆ ದಾಟಬಾರದು, ಬಟ್ ಆದರೆ 22,650ರ ತನಕ ಹೋಗ್ಬಿಡ್ತು. ನಮ್ಮ ಚಾಣಕ್ಯ ಅನಾಲಿಸಿಸ್ ಹೇಳ್ತದೆ 22,700ಕ್ಕೆ ಹೋಗಲ್ಲ ಮಾರ್ಕೆಟು, ಅದೇ ರೆಸಿಸ್ಟೆನ್ಸ್ ಅಂತ ಅಂದ್ಕೊಳ್ಳಿ. ಸೊ ನಾವೇನು ಮಾಡ್ಬೋದು, ಒಂದು ಆಪ್ಷನ್ ಕಾಲ್ ಅನ್ನೋ ಆಪ್ಷನ್ನ 22,700ಕ್ಕೆ ಸೆಲ್ ಮಾಡ್ಬೋದು.
ಹ್ಞೂ.
22,000 ನಾನು ಸ್ಕ್ರೀನಲ್ಲಿ ನಿಮಗೆ ತೋರಿಸ್ತಿದ್ದೀನಿ ಸರ್. ಈಗ ನೋಡಿ ಸರ್, ಈಗ 22,700ಕ್ಕೆ ಹೋಗಲ್ಲ ಅಂಥೇಳಿ ನಾವು 148 ರೂಪಾಯಿ 75 ಪೈಸಾ ಪ್ರೀಮಿಯಮ್ನ ಇಸ್ಕೊತಾ ಇದ್ದೀವಿ. ಅಲ್ಲಿಗೆ ಹೋಗಲ್ಲ.
ನಮ್ಗೆ ಹೆಂಗೆ ಗೊತ್ತಾಯಿತು ಹೋಗಲ್ಲ ಅಂತ? ನಾವು ಚಾಣಕ್ಯ ಅನಾಲಿಸಿಸ್ ಮಾಡಿದ್ವಿ. ಸೊ ಅವತ್ತಿನ ದಿನ 22,000ಕ್ಕೆ ಹೋಗಲ್ಲ ಅನ್ನೋದು ನಮಗೆ ಕ್ಲಿಯರ್ ಕಟ್ಟಾಗಿ ಇನ್ಫಾರ್ಮೇಷನ್ ಸಿಗ್ತಾ ಇದೆ.
ಓಕೆ.
ಸೊ ನಾವೇನು ಮಾಡೋಣ, ಈಗ ನಾವು ಆಲ್ರೆಡಿ ಮಾರ್ಕೆಟ್ ಫುಲ್ ಮೇಲೆ ಹೋಗ್ಬಿಟ್ಟಿದೆ, ಹಿಮಾಲಯ ಪರ್ವತ ಥರ ಮೇಲೆ ತುತ್ತ ತುದಿಯಲ್ಲಿ ನಿಂತ್ಕೊಂಡಿದೆ. ಇನ್ನು ಅಲ್ಲಿಂದ ಬಿದ್ದರೆ ಎಲ್ಲಿಗೆ ಬೀಳುತ್ತೆ? ಸೀದಾ ಪಾತಾಳನೇ. ಇನ್ನೂ ಎಷ್ಟು ಮೇಲೆ ಹೋಗಕ್ಕೆ ಸಾಧ್ಯ? ಸೊ ನಾವೇನು ಮಾಡಿದ್ವಿ, 22,700ಕ್ಕೆ ಒಂದು ಕಾಲ್ನ ಸೆಲ್ ಮಾಡಬೇಕು. ಸೊ ಸೆಲ್ ಮಾಡಿದಾಗ ನಮಗೆ
ಕಾಲ್ನ ಸೆಲ್ ಮಾಡೋದಂದರೆ ಒಂದು ನಿರ್ಧಾರ.
ಕಾಲ್ ಅನ್ನೋದು ಒಂದು ಆಪ್ಷನ್ ಇರುತ್ತೆ ಸರ್, ಅಲ್ಲಿಗೆ ಹೋಗಲ್ಲ ಅಂತ ಕಾಲ್ ಸೆಲ್ ಅಂದರೆ 148 ರೂಪಾಯಿ 75 ಪೈಸಕ್ಕೆ ಅಲ್ಲಿಗೆ ಹೋಗಲ್ಲ ಅಂತ ಪ್ರೀಮಿಯಮ್ನ ಇಸ್ಕೊಂಬಿಡೋಣ 148.75ಗೆ. ಸೊ ನಮಗೇನಾಯ್ತು ಈಗ 22,700ಕ್ಕೆ ಹೋಗಲ್ಲ ಅಂತ ಒಂದು ಕಾಂಟ್ರಾಕ್ಟ್ ಎಂಟ್ರ್ ಆದ್ವಿ, that is option cell ಮಾಡಿದ್ವಿ, ಕಾಲ್ ಸೆಲ್ ಮಾಡಿದ್ವಿ. ಹೋಗ್ಬಿಟ್ರೆ ಭಯ ಇರುತ್ತಲ್ಲ ಸರ್, ಹೋಗಲ್ಲ ಅಂತ ಒಂದು ಕಡೆ ಹೇಳ್ತೇವೆ, ಹೋಗ್ಬಿಟ್ರೆ ಮೊದಲೇ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಆಪ್ಷನ್ ಸೆಲ್ ಅಂದರೆ ಎದೆ ಜಲ್ ಅನ್ನತ್ತೆ ಅಂತ ಹೇಳ್ತೇನೆ.
ಓಕೆ. ಹ್ಞೂ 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 ಹ್ಞೂ
ಯಾಕಂದ್ರೆ ಸೆಲ್ ಅಂದ ತಕ್ಷಣ ಜಲ್ ಅನ್ನತ್ತೆ. ಯಾಕಂದ್ರೆ ಆಪ್ಷನ್ ಸೆಲ್ಲಿಂಗ್ನಲ್ಲಿ ಅನ್ಲಿಮಿಟೆಡ್ ಲಾಸ್, ನಮ್ಮ ವಿರುದ್ಧವಾಗಿ ಏನಾರ ಹೋಗ್ಬಿಟ್ರೆ ಅನ್ಲಿಮಿಟೆಡ್ ಲಾಸ್ ಆಗುತ್ತೆ.
ಕರೆಕ್ಟ್.
ಸೊ ಈ ಮಾರ್ಕೆಟ್ನಲ್ಲಿ 22,700ಕ್ಕೆ ಹೋಗಲ್ಲ ಅಂತ ಒಂದು ಕಾಲ್ ಸೆಲ್ ಕೊಟ್ಟು ಇನ್ನು 100 ಪಾಯಿಂಟ್ ಮೇಲೆ ಹೋಗಿ ಅಲ್ಲಿಂದ ಮೇಲೆ ಹೋಗುತ್ತೆ ಅಂತೇಳಿ 22,800ಕ್ಕೆ ಒಂದು ಕಾಲ್ನ ಬೈ ಮಾಡೋಣ. ಸೊ ಆ ಬೈ ಮಾಡಲಿಕ್ಕೆ ನಮಗೆ 103 ರೂಪಾಯಿ 55 ಪೈಸೆ ಬೇಕು. ಸೊ ನಾವು ಅಂದ್ಕೊಂಡಿದ್ದೆಲ್ಲ ಸರಿಯಾದರೆ ನಮಗೇನಾಗುತ್ತೆ, 1,130 ರೂಪಾಯಿ ಲಾಭ ಆಗುತ್ತೆ, 1,130 ರುಪೀಸ್.
ಓಕೆ.
ಸರ್ ಇಲ್ಲ ಸರ್, ಮೇಲೆ ಇನ್ನೂ ಸಿಕ್ಕಾಪಟ್ಟೆ ಮೇಲೆ ಹೋಗ್ಬಿಡ್ತು, ಅರೆ ಪ್ರಪಂಚ ಪ್ರಳಯ ಆಗಲಿ, ಎಷ್ಟರ ಮೇಲೆ ಹೋಗಲಿ ಅಂದರೆ ಪ್ರಳಯ ಆಗಲಿ ಅಂದರೆ ಹಂಗೆ ಆಗಲಿ ಅಂತಲ್ಲ, ಅಂದರೆ ಮಾರ್ಕೆಟ್ನಲ್ಲಿ ಏನು ಸರ್ ಅಂದರೆ uncertainty is most certain in the stock market ಅಂತೀವಿ.
ಗೊತ್ತಾಯ್ತು.
ನಾವು ಅಂದ್ಕೊಂಡಿದ್ದಾಗಲ್ಲ, ಏನೇನೋ ಆಗ್ಬಿಡುತ್ತೆ, ಅದಕ್ಕೋಸ್ಕರನೇ hedging ಮಾಡೋದು. ಸೊ ನಾವು ಹೋಗಲ್ಲ ಅಂತ ನಮ್ಮ ಎಲ್ಲ ಅಂಕಿಅಂಶಗಳು ಹೇಳ್ತಿದ್ದಾವೆ, ಹೋಗ್ಬಿಟ್ರೆ ಅದ್ರ ಮೇಲ್ಗಡೆದು ಏನು ಕಾಲ್ ಬೈ ಮಾಡಿದೇವಲ್ಲ ಸರ್, ಅದು ಸೇಫ್ ಮಾಡುತ್ತೆ. ಸೊ ಈ ಒಂದು ಸ್ಟ್ರಾಟಜಿ ಮಾಡ್ಲಿಕ್ಕೆ ನಮಗೆ 13,877 ರೂಪಾಯಿ ದುಡ್ಡು ಬೇಕು ನಮಗೆ. ಅಂದ್ಕೊಳ್ಳಿ 14,000 ರೂಪಾಯಿ ದುಡ್ಡು ಬೇಕು. ಸೊ ಇದರಲ್ಲಿ ಗಳಿಸೋದೆಷ್ಟು? ಗಳಿಸೋದು ನಾವು 1,130 ರೂಪಾಯಿ. ಇದೇನು ಸರ್ ಇದರಲ್ಲಿ ಏನು ಮಜಾ ಇದೆ 1,130 ರೂಪಾಯಿ ದುಡಿಯೋದ್ರಲ್ಲಿ ಅಂತ ಅನ್ನಿಸ್ಬೋದು. ಇನ್ವೆಸ್ಟ್ಮೆಂಟ್ ಎಷ್ಟಿದೆ ಸರ್? ಸುಮಾರು 14,000 ರೂಪಾಯಿ. ಸೊ ರಿಟರ್ನ್ಸ್ ಅಂತ ತೊಗೊಂಡಾಗ 8.14% ಬರುತ್ತೆ.
ವಾರಕ್ಕೆ, ಒಂದು ವಾರಕ್ಕೆ?
ವಾರನೂ ಅಲ್ಲ ಸರ್, 4 ದಿನಕ್ಕೆ.
ಓಕೆ ಓಕೆ
ಸೋಮವಾರ ಬೆಳಗ್ಗೆ 8 ಆದ್ವಿ ನಾವು ಎಕ್ಸಿಟ್ ಆಗೋದು, ನಿಫ್ಟಿ ಕ್ಲೋಸ್ ಆಗೋದು ಯಾವತ್ತು ಸರ್? ಗುರುವಾರ ದಿನ. ಗುರುವಾರ 3 ಗಂಟೆ 30 ನಿಮಿಷದೊಳಗೆ ಇದೇನಾಗುತ್ತೆ, ಮಾರ್ಕೆಟ್ ಕೆಳಗೆ ಬಿತ್ತು ಅಂತ ಇಟ್ಕೊಳ್ಳಿ, ಎಷ್ಟಾರ ಬೀಳ್ಕೊಳ್ಳಿ ಅಥವಾ ಅಲ್ಲೇ ಏರ್ಕೊಳ್ಳಿ, 22,700ಕ್ಕೆ ಏರ್ಕೊಳ್ಳಿ, ನಮಗೇನು ಟೆನ್ಷನ್ ಇಲ್ಲ.
ನಮಗೆ ಮಾತ್ರ ಈ ದುಡ್ಡು ನಮಗೆ ಬರುತ್ತೆ. ಸೊ ನಮ್ಮ ಹತ್ರ ಜಾಸ್ತಿ ದುಡ್ಡಿದ್ರೆ ಜಾಸ್ತಿ ಮಾಡ್ಕೋಬೋದು. 14,000ಕ್ಕೆ ಒಂದು ಲಾಟು. ನಮ್ಮ ಹತ್ರ 2 ಲಕ್ಷ ಇದೆ ಸರ್, ನಾ ಏನು ಮಾಡಲಿ? ಹಾಕ್ರಿ 12 lot, 13 lot. But first practice ಮಾಡಬೇಕು. ಇದು ಯಾವುದೇ ರೀತಿಯ ಟಿಪ್ಸು ಇದನ್ನು ಕೊಡೋದಂತಲ್ಲ, ಎಜುಕೇಷನ್ಗೋಸ್ಕರ ನಾನು ಬಂದು ಮಾತಾಡ್ತಾ ಇರೋದು ಸರ್. ಸೊ ಅದನ್ನು ಹೆಲ್ಪ್ ಮಾಡಿಕೊಂಡು ಕಲೀರಿ. ಯಾಕಂದರೆ ಈ ವಿಡಿಯೋ ನಾನು ಹೇಳಿದ ತಕ್ಷಣ ಎಸ್ ಇದು ರಾಕೆಟ್ ಸಿಕ್ಬಿಡ್ತು ನಮಗೆ, ಏನೋ ಒಂದು ಫಾರ್ಮುಲಾ ಸಿಕ್ಬಿಡ್ತು ಮಾಡಿದೆ, ಅಭ್ಯಾಸ ಮಾಡ್ಕೋಬೇಕು. ಫಾರ್ಮುಲಾ ಎಸ್ 100% ವರ್ಕಿಂಗ್, ನನ್ನ ಫೇವ್ರೇಟ್ ಕೂಡ ಇದು. ಸೊ ಇದು ಅರ್ಧ ಚಂದ್ರ ಅಂತ ಯಾಕೆ ಹೆಸರಿಟ್ಟಿದ್ದೀನಿ ಅಂದರೆ, ನೋಡಿ ಸರ್, ಇದು ಮಾರ್ಕೆಟು 22,600ರಲ್ಲಿ ಇಲ್ಲಿದೆ, ಹೌದ್ರಾ? ಇಲ್ಲಿದೆ ಕರೆಕ್ಟಾಗಿ. 22,700ಕ್ಕೆ ಹೋಗಲ್ಲ ಅಂತ ಇಲ್ಲೊಂದು ಎಂಟ್ರಿ ಆದೆ ಫಸ್ಟು. ಅದಾದಮೇಲೆ 27,800ಕ್ಕೆ ಹೋಗುತ್ತೆ ಅಂತ ಒಂದು ಹೇಳಿದೆ. ಅಂದರೆ ಆ ಕಡೆಯಿಂದ 22,800, ಅದ್ರ ಮುಂದ್ಗಡೆ ಇನ್ನೊಂದು 22,700. ನೋಡೋಕೆ ನಿಮಗೆ ಚಂದ್ರದ ಆಕಾರ ಕಾಣುತ್ತದೆ. ಮಾರ್ಕೆಟ್ ಇರೋದು ಇಲ್ಲಿ 22,700ಕ್ಕೆ ಒಂದು ಕಾಲ್ ಸೆಲ್ಲು, ಇನ್ನೂ ಮುಂದೋಗಿ ಒಂದು ಕಾಲ್ ಬೈ. ಅದನ್ನು ಡ್ರಾಯಿಂಗ್ ಮಾಡಿದಾಗ ನೀಟಾಗಿ ಅದು ಅರ್ಧ ಚಂದ್ರದ ಥರ ಕಾಣುತ್ತೆ.
ಗೊತ್ತಾಯ್ತು.
So this is an amazing strategy.
ಅವೆರಡನ್ನು ಜೋಡಿಸಿದಾಗ ಮೇಲಿಂದ ಕೆಳಗಡೆ ಹಿಂಗೆ ಅದು ಅರ್ಧ ಚಂದ್ರ ಥರ ಕಾಣುತ್ತೆ.
Correct, ಅರ್ಧ ಚಂದ್ರ ಥರ ಕಾಣಿಸುತ್ತೆ.
Okay okay,
So out of the money call sell, far out of the money call buy. ಯಾವಾಗ ಮಾಡ್ಬೇಕು ಇದನ್ನು? ಇದನ್ನು ನಿಫ್ಟಿ ಅತೀ ಮೇಲೆ ಹೋದಾಗ, ಇನ್ನೇನಪ್ಪ ಇಲ್ಲಿಂದ ಮೇಲೆ ಹೋಗಲ್ಲ, ನನಗೆ ಲಿಮಿಟೆಡ್ ಇನ್ಕಮ್ ಸಾಲಕ್ಕೆ 8% 4 ದಿನಕ್ಕೆ ಅಂದರೆ it's an amazing.
Of course.
Loss ಆದರೆ ಏನು ಆಗಬಾರ್ದು ಅಂತೇನಿಲ್ಲ ಸರ್, ಹೋಗ್ಬೋದಲ್ಲ, ಇನ್ನೂ ಹೊಡ್ಕೊಂಡು ಮೇಲೆ ಹೋಗ್ಬೋದಲ್ಲ.
ಹ್ಞೂ,
ಸಪೋಸ್ ನಮಗೆ ಅಂದ್ಕೊಂಡಿದ್ದಕ್ಕಿಂತನೂ ಏನಾರ ಉಲ್ಟಾ ಆಗ್ಬಿಟ್ರೆ we will be losing around 1,370 rupees.
Okay, ಅಂದರೆ 14,000ದಲ್ಲಿ 1370 ಅಷ್ಟೇ.
So ನಾನೇನು ಹೇಳ್ತೀನಿ, ಅಷ್ಟೇ ಸರ್, ಅಷ್ಟೇ ಹೋಗೋದು ಲಾಸ್ ಆದರೆ.
ಹ್ಞೂ ಹ್ಞೂ,
ಸೊ ನಾನೇನು ಹೇಳ್ತೀನಿ ಅಂದರೆ, ಈ ಒಂದು ಯಾವ ರೀತಿಯ ಮೈಂಡ್ಸೆಟ್ ಇರಬೇಕು ಅಂದರೆ, ನಮ್ಮ ಹತ್ರ 10 ಲಾಟ್ ಹಾಕ್ಲಿಕ್ಕೆ ದುಡ್ಡಿದೆ ಅಂದರೆ, ಸೇ ಫಾರ್ ಎಕ್ಸಾಂಪಲ್ 1.5 ಲಕ್ಷ ಇದೆ, ಅವ್ರು ಏನು ಮಾಡ್ಬೋದು, 10 ಸರಿ ಎಂಟ್ರಾಗಿ ಹೋದರೆ ಇದೇ ಟ್ರೇಡ್ನ ಆಯಿತು ಫಸ್ಟ್ ಹಾಕೋಣ, ಇದು ಫೇಲೇ ಆಗಬಾರ್ದು, ಫೇಲ್ ಆಯಿತು ಪರವಾಗಿಲ್ಲ, ಇಲ್ಲಿಗೆ ಬಂದುಬಿಟ್ವಿ, 22,800ಕ್ಕೆ ಹೋಗ್ಬಿಟ್ವಿ, ಇಲ್ಲಿಂದ ಮತ್ತೆ ಮುಂದೋಗೋಣ, 22,900ಕ್ಕೆ ಹೋಗಲ್ಲ, 23,000ಕ್ಕೆ ಹೋಗುತ್ತೆ, ಅಲ್ಲೊಂದು ಹಾಕ್ಬೋದಾ?
ಓಕೆ,
ಆಯಿತು, ಅದು ಫೇಲ್ ಆಯಿತು, ಅಲ್ಲಿ 1,300 ಆಯಿತು, ಇಲ್ಲಿ 1,300 ಆಯಿತು, ಆ ಥರ 13 ಚಾನ್ಸ್ಗಳಿರುತ್ತಲ್ಲ ಸರ್ ನಿಮಗೆ. ಸೊ ನಿಮ್ಗೆ ಏನಾಗುತ್ತೆ ಅಂದರೆ, ಮಾರ್ಕೆಟ್ ಯಾವಾಗಲೂ ಒಂದು ಅರ್ಥ ಮಾಡ್ಕೋಬೇಕು, ಫೇಲ್ ಆದರೆ ಆಗಲಿ ಅನ್ನೋದಲ್ಲ ಸರ್, ಆಗ್ಲಿಲ್ದಂಗೆ ನೋಡ್ಕೋಬೇಕು. ಅದಕ್ಕೆ ಇಷ್ಟೆಲ್ಲ ಅಂಕಿಅಂಶಗಳು ಇಟ್ಕೊಂಡು ಚಾಣಕ್ಯ ಅನಾಲಿಸಿಸ್ ಅಂದರೆ ಅದೊಂದು 40-45 ನಿಮಿಷ ಮಾಡಿ ಮಾಡೋ ಅಂಥ ಒಂದಿದು. ಬಟ್ ಲಕ್ಕಿಲಿ ನಮಗೆ ನಮ್ಮ ವೆಬ್ಸೈಟ್ನಲ್ಲಿ ಸದ್ಯಕ್ಕೆಲ್ಲ ಖರ್ಚು ನಾವು ನಿಭಾಯಿಸ್ಬಿಟ್ಟಿದ್ದೀವಿ, ಆಲ್ರೆಡಿ ಕೊಟ್ಟಿದ್ದೀವಿ.
ಯೂಟ್ಯೂಬಲ್ಲಿ. ಹ್ಞೂ ಹ್ಞೂ
ಅಂದ ಯೂಟ್ಯೂಬ್ನಲ್ಲಿ ಹೋದರೆ ಗೊತ್ತಾಗುತ್ತೆ ಹೇಗೆ ಯೂಸ್ ಮಾಡ್ಬೋದು. www.cadayanandbongale ಅಂತ ವೆಬ್ಸೈಟ್ ಇದೆ. ಅಲ್ಲಿ ಹೋಗಿ ಸೈನ್ ಅಪ್ ಮಾಡಿಕೊಂಡ್ರೆ ಫ್ರೀ ಆಫ್ ಕಾಸ್ಟ್ ಇದೆ. ಕ್ಲಿಕ್ ಮಾಡಿದ್ರೆ ಸಪೋರ್ಟು ರೆಸಿಸ್ಟೆನ್ಸ್ ಕಾಣಿಸ್ಕೊಂಡ್ಬಿಡುತ್ತೆ ಅಲ್ಲಿ. ಅದನ್ನು ಯೂಸ್ ಮಾಡ್ಕೋಬೋದು. ಸದ್ಯಕ್ಕೆ ಫ್ರೀ ಆಗಿದೆ, ಏನೂ ತೊಂದರೆ ಇಲ್ಲ. They can make use of it. ನಮ್ಮ ಇನ್ಸ್ಟಿಟ್ಯೂಟಿಗೆ ಬಂದರೆ ಅದ್ರ ಬಗ್ಗೆ ಏನು ಹೆಂಗೆ ಮಾಡಿದ್ದೇವೆ ಅದನ್ನು, ಈ ಥರದ್ದು ಒಂದು ಸ್ಟ್ರಾಟಜಿ ಸರ್, ಈ ಥರದ್ದು wonderful strategies we make ample number of strategies in the class.
So CA Dayanand Bongale ಸರ್ದು ಯೂಟ್ಯೂಬ್ಗೆ ಹೋಗಿ ನೋಡಿ, ಒಂದಷ್ಟು ಅರ್ಥ ಆಗ್ಬೋದು ನಿಮಗೆ. ಆಡಿದ್ರೆ ಅದನ್ನೇ ಇಟ್ಕೊಂಡು ಆಟ ಆಡೋಕ್ಕೆ ಹೋಗಬೇಡಿ. ಆಮೇಲೆ ಬೇಕಾದ್ರೆ ಬಂದು ಸಾಧ್ಯವಾದರೆ ಎಲ್ಲಾದರೂ ಒಂದು ಕಡೆ ಕಲೀರಿ, ಇಲ್ಲ ನೀವು ದಯಾನಂದ್ ಬೊಂಗಾಳೆ ಅವರ ಇನ್ಸ್ಟಿಟ್ಯೂಟಿಗೆ ಬಂದು ಕೂಡ ನೀವು ಕಲಿತು ಆಮೇಲೆ ಆ ಸ್ಟ್ರಾಟಜಿನ ಯೂಸ್ ಮಾಡಿ. ಯಾಕೆಂದರೆ ನಾವು ಥಿಯರಿಟಿಕಲಿ ಏನೇ ಹೇಳ್ಬೋದು ಸರ್, ಪ್ರಾಕ್ಟಿಕಲಾಗಿ ಎಕ್ಸ್ಪೀರಿಯನ್ಸ್ ಮಾಡೋ ತನಕ.
ಪ್ರಾಕ್ಟಿಕಲಿ ಬರಲೇಬೇಕು ಸರ್. ಯಾಕಂದರೆ ಅದು ಒಂಥರ ಹೆಂಗೆ ಅಂದರೆ BP ಏರಿಳಿತಗಳು ಹೆಂಗಾಗುತ್ತೆ. ಕೆಲವೊಬ್ರು ಏನಾಗುತ್ತೆ, ಅವ್ರಿಗೆ ನಾಲೆಜ್ ಇರೋಂಗಿಲ್ಲ, ಸುಮ್ಮನೆ ಬೈ ಮಾಡ್ಬಿಡ್ತಾರೆ ಆಪ್ಷನ್ಸ್ನ. ನಾನು ನೋಡಿದ್ದೇನೆ. ಅವರು ಆಮೇಲೆ ಏನು ಮಾಡ್ತಾರೆ, 5 ನಿಮಿಷಕ್ಕೆ ಒಂದು 5 ಸರಿ ನೀರು ಕುಡಿತಾರೆ. ತಪ್ಪು ಅಂತಲ್ಲ, ಅದನ್ನು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. stock market ಅಂದ್ರೆ ಮೇಲೆ ಕೆಳಗೆ ಆಗೋದು. ಅಯ್ಯೋ ಕೆಳಗೆ ಬೀಳ್ತೈತಿ, ಅಯ್ಯೋ ಮೇಲೆ ಆಗ್ತ, ಅದ್ರ ನೇಚರೇ ಮೇಲೆ ಹೋಗೋದು, ಕೆಳಗೆ ಬರೋದು. ಸೊ ನಾವು ಇರೋದೇ ಅದರಲ್ಲಿ. ಅದಕ್ಕೂ ಟ್ರೇಡಿಂಗ್ ಮಾಡ್ತೀವಿ ಅಂದಾಗ ಆದಷ್ಟು ಅವಾಯ್ಡ್ ಮಾಡಿರಿ. ಇಲ್ಲ ಅಂದರೆ ಈ ರೀತಿ ಅರ್ಧ ಚಂದ್ರ ಈ ಥರದ ಸ್ಟ್ರಾಟಜಿಗಳನ್ನು ಇಂಪ್ಲಿಮೆಂಟ್ ಮಾಡಿ. ಅವ್ರಿಗೆ ಯಾರಿಗಾರ ಏನಾದ್ರು ಡೌಟ್ಸ್ ಇದ್ದರೆ ಬೇಕಿದ್ರೆ ಬರಲಿ, ಇನ್ಸ್ಟಿಟ್ಯೂಟಿಗೆ ಬಂದು ಕೂಡ they can meet me also sir.
Yes sir. So ಅರ್ಧಚಂದ್ರ ಸ್ಟ್ರಾಟಜಿನ ದಯಾನಂದ್ ಬೊಂಗಾಳೆ sir ಹೇಳಿದರು. ಅವ್ರ ಹೆಸರು ತುಂಬ ಚೆನ್ನಾಗಿಡ್ತಾರೆ.
ಅಂದರೆ basically it's working sir, fantastic strategy.
ನೀವು ಹೌದಾ? ಓಕೆ
ಯಾಕಂದರೆ ಏನು ಕಳ್ಕೊಂಡ್ರೆ 1300 ರೂಪಾಯಿ ಹೋಗುತ್ತೆ, ಆದರೆ ಕಳ್ಕೊಳ್ಳಬಾರ್ದು, ಆ ರೀತಿ ಮಾಡಬೇಕಲ್ಲ ಸರ್ ಸ್ಟ್ರಾಟಜಿಗಳು. ಯಾಕಂದರೆ ನಾವು ಎಷ್ಟೊಂದು ಇಂಡಿಕೇಟರ್ಸ್ ಯೂಸ್ ಮಾಡ್ತೀವಿ, RSI use ಮಾಡ್ತೀವಿ, VWAP use ಮಾಡ್ತೀವಿ, ಆಮೇಲೆ ಈ ಆಪ್ಷನ್ ಚೈನ್ ಯೂಸ್ ಮಾಡ್ತೀವಿ. ಸಾಕಷ್ಟು ಪ್ಯಾರಾಮೀಟರ್ಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಚಾಣಕ್ಯ ಅನಾಲಿಸಿಸ್. ಆ ಚಾಣಕ್ಯ ಅನಾಲಿಸಿಸ್ ನಮ್ಮ ಪ್ರಕಾರ ನಾನು ಪ್ರಮೋಟ್ ಮಾಡಬೇಕು ಅಂತಲ್ಲ, more than 95% is the accuracy.
Okay okay
So ಅದನ್ನು ಹಿಡ್ಕೊಂಡು ಹೆಡ್ಜ್ ಮಾಡ್ಕೊಂಡು ಮಾಡೋ ಅಂಥದ್ದು. ಬರೀ ಅದನ್ನ ನೋಡಿ ಡೈರೆಕ್ಟಾಗಿ ನೇಕೆಡ್ ಕಾಲ ಪುಟ್ಟ ಬೈ ಮಾಡ್ಬೋದಾಗಿತ್ತು. ನೋ, ಚಾಣಕ್ಯಕ್ಕಿಂತನೂ ನಾವು ಸ್ವಲ್ಪ ಜಾಸ್ತಿ ಜಾಣರಾಗಿ ಮಾಡಿದ್ರೆ ಆದಷ್ಟು ಮಟ್ಟಿಗೆ ನಮಗೆ ದುಡ್ಡು ಬರೋ ಸಾಧ್ಯತೆ ಜಾಸ್ತಿ ಆಗುತ್ತೆ ಅಂತ ಅನ್ಸುತ್ತೆ ಸರ್.
ಸರ್, ವಾರಕ್ಕೆ 8% ಅಂತಂದರೆ ಎಷ್ಟು ಸರ್? ತುಂಬ ಆಗೋಯ್ತಲ್ಲ ಸರ್.
ಎಸ್, ನಮಗೇನಂದರೆ ಸೂಚನೆ ಕರೆಕ್ಟಾಗಿ ಸಿಕ್ಕಾಗ ಮಾತ್ರ.
ಯಾಕೆಂದರೆ ನಾವು ವರ್ಷಕ್ಕೆ 8% ತೊಗೊಳ್ಳೋಷ್ಟು ನಾವು.
ಎಕ್ಸಾಕ್ಟ್ಲಿ ಸರ್. ಅದೇನಂದರೆ ಬೇರೆಯವ್ರಿಗೆ ಜೂಜು ಅನ್ಸುತ್ತೆ ಸರ್. ಕರೆಕ್ಟಾಗಿ ಅದನ್ನು ಲೆವೆಲ್ಸ್ ಇಟ್ಕೊಂಡು ಮಾಡಿದ್ರೆ, ಅದಕ್ಕೆ ಇಂಟ್ರಾಡೇ ಅವಾಯ್ಡ್ ಮಾಡಿರಿ, ಒಂದು 4 ದಿನದ್ದು 5 ದಿನದ ವ್ಯೂಸ್ ಇಟ್ಕೊಳ್ರಿ. ಸೊ ಅದರೊಳಗೆ ನಿಮಗೆ ಇಷ್ಟು ಬರಲಿ ಅನ್ನೋದು ಇರಬೇಕು. ತಿಂಗಳಿಗೆ ಎಷ್ಟು ದುಡಿತೀನಿ ಅನ್ನೋದು ಇಂಪಾರ್ಟೆಂಟ್, 5 ನಿಮಿಷಕ್ಕೆ ಎಷ್ಟು ದುಡಿತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅಂತ ನನಗೆ ಅನ್ಸುತ್ತೆ sir.
So thank you very much sir, Dayanand sir ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ಸೊ ನಾವು ಇನ್ನೊಂದಷ್ಟು ವಿಚಾರಗಳನ್ನ ಮಾತಾಡೋಣ ಮಾರ್ಕೆಟಿಗೆ ಸಂಬಂಧಪಟ್ಟಂತೆ ಅಂತ ಹೇಳ್ತಾ ನಾನು ಮತ್ತೊಂದು ಸಲ ಧನ್ಯವಾದಗಳನ್ನ ಹೇಳ್ತಾ ಅವ್ರಿಗೆ thank you very much.
Thank you sir.
Thank you. So ನೀವು ದಯಾನಂದ್ ಬೊಂಗಾಳೆ ಸರ್ ಜೊತೆ ಕಲಿಬೇಕು ಅಂದರೆ ಅವ್ರ ನಂಬರ್ ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಮ್ಮ ಸ್ಕ್ರೀನ್ ಮೇಲಿದೆ. ದಯವಿಟ್ಟು ನೀವು ಸಂಪರ್ಕಿಸಿ, ಹೋಗಿ ಒಂದು ಸೆಷನ್ ಅಟೆಂಡ್ ಮಾಡಿ. ಆಮೇಲೆ ಬೇಕಾ ನೀವು ಕಾಲ್ ತೊಗೊಳ್ಳಿ, ಹೋಗಬೇಕಾ ಬೇಡ ಅಂತೇಳಿ. ಒಂದು ಸೆಷನ್ ಅಂದರೆ ಒಂದು ಸಲ ಅವ್ರನ್ನ ಮಾತಾಡಿ.
ಈಗ ಸಂಡೇ ಬೇಕಿದ್ರೆ ಬರಲಿ ಸರ್ ಅವರು.
ಓಕೆ
ಸಂಡೇ ಮಧ್ಯಾಹ್ನ ಕ್ಲಾಸ್ ನಡೀತಾ ಇರುತ್ತೆ. They can come for the trial class.
Okay
ಬಂದು 15-20 ನಿಮಿಷ ಕ್ಲಾಸ್ ನಡೆಯುವಾಗ ಬೇಕಾದ್ರೆ ಬಂದು ನೋಡ್ಬೋದು ಅಲ್ಲಿ ಎಷ್ಟು ಜನ ಹೆಂಗಿರ್ತಾರೆ, ಏನೋ ಪಾಠ ಮಾಡೋದು. ಯಾಕೆಂದರೆ ಅವ್ರಿಗೇನಂದರೆ ಏನು ಕಲಿಸ್ತಾರಪ್ಪ, 6,500 ತೊಗೊತಾರೆ ಅಂತ. 3 days course plus 18 days, 15 days of practical training, sensible ಹೇಗೆ ಯೂಸ್ ಮಾಡೋದು, ಪೇಪರ್ ಟ್ರೇಡಿಂಗ್ ಹೆಂಗೆ ಮಾಡೋದು, ಯಾವ ಸ್ಟಾಕ್ ಆಯ್ಕೆ ಮಾಡೋದು,
ಇಲ್ಲ, ನೀವು ಮಾಡ್ತಿರೋ ಕೆಲಸಕ್ಕೆ ನೀವು ಚಾರ್ಜ್ ಮಾಡ್ತಿರೋದು ಜಾಸ್ತಿ ಏನಿಲ್ಲ ಸರ್.
ಅದು ಅದೇ ಸರ್. ಏನೋ sir, thank you.
ನನಗಂತೂ 6500 ಅನ್ನೋದು ತುಂಬ ನೀವು ಕಡಿಮೆ. 3 ದಿನ ನೀವು ಹೇಳ್ಕೊಡೋದು ಮತ್ತು ಆಮೇಲೆ ಅದ್ರ ಹಿಂದೆ ನೀವು ನಿಮ್ಮ ಒಂದು ಜರ್ನಿ ಇದೆ ಅಲ್ವಾ?
Yes sir,
ಸೊ ಹೀಗಾಗಿ ಸೊ thank you sir ಮತ್ತೊಂದು ಸಲ ನಿಮಗೆ.
thank you so much sir, thank you.
So ಸ್ನೇಹಿತರೆ, ಮಹಾಮನಿಯ ಮತ್ತೊಂದು ಎಪಿಸೋಡ್ ನೋಡಿದ್ವಿ. ಯಾವುದೇ ಎಪಿಸೋಡ್ ಸರ್ ಹೇಳ್ದಂಗೆ ನಾವು ಮಾಡ್ತಿರೋದು ಎಜುಕೇಷ್ನಲ್ ಪರ್ಪಸ್ಸು. ನೀವು ಇದನ್ನು ಡೈರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿ ಅಂತ ದಯವಿಟ್ಟು ಅಲ್ಲ, ಹಂಗೆ ತಿಳ್ಕೊಳಕ್ಕೆ ಹೋಗಬೇಡಿ. ಎಜುಕೇಷನಲ್ ಪರ್ಪಸ್ ಆಗಿರೋದ್ರಿಂದ ಎಜುಕೇಷನ್ನ ಪ್ರೈಮರಿ ಲೆವೆಲ್ ಇದು. ಈಗ ಶುರು ಆಯ್ತು ಎಜುಕೇಷನ್ನು. ನೀವು ಇದೇ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ಇನ್ನೊಂದು ಹಂತಕ್ಕೆ ಹೋಗಬೇಕು. ಸೆಕೆಂಡರಿ ಎಜುಕೇಷನ್ ಅಂದರೆ ನೀವು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗೆ ಹೋಗಬೇಕು, ಅಲ್ಲಿ ಕಲಿತು ಆಮೇಲೆ ನೀವು ದಯವಿಟ್ಟು ಈ ನಾಲೆಜನ್ನು ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಮನಿ ಕಾರ್ಯಕ್ರಮ. ನಮಸ್ಕಾರ.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ hedging ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.